ಸಂಕಷ್ಟಹರ ಚತುರ್ಥಿ ಪ್ರತಿ ತಿಂಗಳ ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯಲ್ಲಿ ಆಚರಿಸಲಾಗುತ್ತದೆ. ಇದನ್ನು sankashti ಚತುರ್ಥಿ ಅಥವಾ ಸಂಕಷ್ಟಹರ ಚತುರ್ಥಿ ಅಂತ ಕೂಡ ಕರೀತಾರೆ. ಹಬ್ಬದ ಮಹತ್ವದ ಬಗ್ಗೆ ಹೇಳೋದಾದರೆ, ಭಕ್ತರು ಈ ದಿನ ಗಣೇಶನ ಪೂಜೆಯನ್ನು ಮಾಡುವ ಮೂಲಕ ಜೀವನದಲ್ಲಿನ ಎಲ್ಲ ಸಂಕಷ್ಟಗಳನ್ನು ನಿವಾರಣೆ ಮಾಡ್ಕೋತಾರೆ. ಈ ಚತುರ್ಥಿಯ ದಿನದಲ್ಲಿ ಉಪವಾಸವಿಟ್ಟು ರಾತ್ರಿ ಚಂದ್ರ ದರ್ಶನ ಮಾಡಿದ ನಂತರ ಮಾತ್ರ ಉಪವಾಸ ಮುರಿಯುವುದು ಆಚರಣೆಯ ಪ್ರಮುಖ ಭಾಗ. ಪ್ರತಿ ತಿಂಗಳು ಬರುವ ಸಂಕಷ್ಟಹರ ಚತುರ್ಥಿಗೆ ವಿಭಿನ್ನ ಹೆಸರು ಹಾಗೆ ವಿಭಿನ್ನ ಫಲ ಕೂಡ ಇರುತ್ತೆ. ಇನ್ನು ಆಚರಣೆ ವಿಧಾನಕ್ಕೆ ಬಂದರೆ, ಬೆಳಿಗ್ಗೆ ಶುದ್ಧ ಸ್ನಾನವನ್ನು ಮಾಡಿ ಗಣೇಶನಿಗೆ ಪೂಜೆಯನ್ನು ಮಾಡಬೇಕು. ಉಪವಾಸವಿಟ್ಟು ದಿನವಿಡೀ ಫಲಹಾರದಿಂದ ಇರಬೇಕು. ಸಂಜೆ ವೇಳೆ ಗಣೇಶನಿಗೆ ದೂರ್ವ, ಹೂವು ಹಾಗೂ ಮುಂತಾದ ನೈವೇದ್ಯಗಳನ್ನು ಅರ್ಪಿಸಬೇಕು. ರಾತ್ರಿ ಚಂದ್ರದರ್ಶನದ ನಂತರ ಮಾತ್ರ ಉಪವಾಸವನ್ನು ಮುರಿಯಬೇಕು. ಈ ದಿನ ಗಣೇಶನ ಅಷ್ಟೋತ್ತರ, ಶತನಾಮಾವಳಿ ಹಾಗೂ ಸಂಕಷ್ಟಹರ ಗಣೇಶ ಸ್ತೋತ್ರ ಪಠಣೆ ಮಾಡೋದ್ರಿಂದ ಅತ್ಯಂತ ಫಲಕಾರಿಯಾಗುತ್ತದೆ. ಇನ್ನು ಫಲ ವಿಚಾರಕ್ಕೆ ಬಂದರೆ, ಭಕ್ತರ ಜೀವನದಲ್ಲಿರುವ ಎಲ್ಲ ಅಡಚಣೆಗಳು, ಸಂಕಷ್ಟಗಳು ನಿವಾರಣೆ ಆಗುತ್ತೆ. ಹಾಗೆಯೇ ಆರೋಗ್ಯ, ಆಯುಷ್ಯ, ಸಂತಾನ ಭಾಗ್ಯ, ಐಶ್ವರ್ಯ ಮತ್ತು ಶಾಂತಿಯುತ ಜೀವನ ದೊರೆಯುತ್ತೆ ಅಂತ ಶಾಸ್ತ್ರಗಳು ಹೇಳ್ತವೆ. ಇನ್ನು ವಕ್ರತುಂಡ ಮಹಾಕಾಯ ಮಂತ್ರವನ್ನು ಜಪಿಸೋದ್ರಿಂದ ಕೂಡ ಈ ದಿನ ಅತ್ಯಂತ ಪವಿತ್ರ ಅಂತ ಕೂಡ ಹೇಳ್ತಾರೆ.